ವಕ್ಫ್ ಬೋರ್ಡ್ ಅನ್ನ ಈ ಕೂಡಲೇ ಬಂದ್ ಮಾಡಬೇಕು. ಕೇವಲ ನೀವು ಒಂದು ಸಮುದಾಯಕ್ಕೆ, ಮುಸ್ಲಿಂ ಸಮುದಾಯಕ್ಕೆ ವಕ್ಫ್ ಬೋರ್ಡ್ ನ ಯಾಕೆ ಇಟ್ಟಿದ್ದೀರಿ? ಹಿಂದೂಗಳಿಗಾದ್ರೂ ಕೂಡ ಸನಾತನ ಬೋರ್ಡ್ ಅನ್ನ ಕ್ರಿಯೇಟ್ ಮಾಡ್ರಿ. ನಿನ್ನೆ ಹೋರಾಟದಲ್ಲಿ ಈ ಒಂದು ಕೂಗು ಕೂಡ ಕೇಳಿ ಬಂತು. ಅಫಜಲ್ಪುರ್ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಒಂದು ಹೋರಾಟ, ಅದರಲ್ಲಿ ಮಾಶಾಳದ ಶ್ರೀ ಸಿದ್ಧಲಿಂಗೇಶ್ವರ ವಿರಕ್ತ ಮಠದ ಪೀಠಾಧಿಪತಿ ಶ್ರೀ ಮರುಳಾರಾಧ್ಯ ಶಿವಾಚಾರ್ಯರು ಮಾತಾಡ್ತಾರೆ. ಮಾತಾಡ್ತಾ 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 ಏನಪ್ಪಾ ಅಂತ ಕೇಳಿದ್ರೆ, ಅಲ್ಲಿರ್ತಕ್ಕಂಥ ನೆರೆದಿದ್ದವರ ಕುರಿತು ಕೆಲವು ಮಾತುಗಳನ್ನ ಹೇಳ್ತಾರೆ. ಅದರಲ್ಲಿ ಕೆಲವು ಪ್ರಚೋದನಕಾರಿ ಹೇಳಿಕೆಗಳು ಇದಾವೆ ಅನ್ನುವ ಆರೋಪ ಕೂಡ ಈ ಸಂದರ್ಭದಲ್ಲಿ ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಅಫಜಲ್ಪುರ್ ಪೊಲೀಸ್ ಠಾಣೆಯಲ್ಲಿ ಅವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ ದಾಖಲಾಗಿದೆ. ಈ ಒಂದು ವಿಚಾರವಾಗಿ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಇಂದು ಬೆಳಗ್ಗೆ ಒಂದು ಹೇಳಿಕೆಯನ್ನ ನೀಡ್ತಾರೆ. ಶ್ರೀಗಳು ಕೇವಲ ಧರ್ಮದ ಉದ್ಧಾರಕ್ಕಾಗಿ, ಧರ್ಮದ ರಕ್ಷಣೆಗಾಗಿ, ರೈತರ ರಕ್ಷಣೆಗಾಗಿ, ದೇಶದ ರಕ್ಷಣೆಗಾಗಿ ಖಡ್ಗವನ್ನ ಹಿಡಿಯುತ್ತೇವೆ, ಪ್ರಾಣವನ್ನ ಕೊಡಲಿಕ್ಕೂ ಸಿದ್ಧ, ಪ್ರಾಣವನ್ನ ಪಡಲಿಕ್ಕೂ ಸಿದ್ಧ ಅಂತ ಹೇಳಿದ್ದಾರೆ. ಇದರಲ್ಲಿ ಏನ್ ಅರ್ಥ ಇದೆ? ಯಾರನ್ನೋ ಶಿಕ್ಷಕವರನ್ನ ಹೊಡಿತೀವಿ ಅಂತ ಏನಾದ್ರು ಹೇಳಿದಾರಾ? ಇಲ್ಲ ತಾನೆ. ಯಾಕೆ ಹಿಂದೂ ಸ್ವಾಮೀಜಿಗಳನ್ನ ಟಾರ್ಗೆಟ್ ಮಾಡಿ ಯಾರು ಕೂಡ ರಸ್ತೆಗೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರದ ಇದು ಷಡ್ಯಂತ್ರ ಅಂತ ನೇರವಾಗಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ದಾರೆ. ರೈತರ ಜಮೀನಿನ ಮೇಲೆ ವಕ್ಫ್ ಬೋರ್ಡ್ ವಕ್ರ ದೃಷ್ಟಿ ಬಿದ್ದಿದೆ, ಶಿಕ್ಷಕವರ ಆಸ್ತಿಗಳನ್ನ ನೀವು ವಕ್ಫ್ ಬೋರ್ಡ್ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ದೀರಿ. ಮಠ ಮಂದಿರಗಳು, ಎಷ್ಟೋ ಮಠ ಮಂದಿರಗಳ ಆಸ್ತಿಗಳನ್ನ ಪಹಣಿಯ ಮೇಲೆ ವಕ್ಫ್ ಬೋರ್ಡ್ ಅಂತ ಬಂದಿದೆ, ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಎಲ್ಲ ಆಸ್ತಿಗಳು ನಿಮ್ಮ ನಿಮ್ಮ ನಿಮ್ಮದೇ ಆದ್ರೆ ನಮ್ಮ ಆಸ್ತಿಗಳು ಏನು? ಹ? ಇಷ್ಟು ದಿವಸ ಏನ್ ಮಾಡಿದ್ದೀರಿ? ಹೇಗೆ ಮುಸ್ಲಿಮರಿಗಾಗಿ ವಕ್ಫ್ ಬೋರ್ಡ್ ಇದೆನೋ ಹಾಗೆ ಹಿಂದೂಗಳಿಗಾಗಿ ಕೂಡ ಸನಾತನ ಬೋರ್ಡ್ ತೆಗಿಬೇಕು, ಅವರ ರಕ್ಷಣೆಗೂ ಕೂಡ ಒಂದು ಬೋರ್ಡ್ ಬೇಕು ತಾನೇ, ಬೋರ್ಡ್ ಮಾಡ್ರಿ ಅಂತ ಮಠಾಧೀಶರು ರಸ್ತೆಗಿಳಿದಿದ್ದಾರೆ. ಇತ್ತೀಚೆಗೆ ದೇಶದಲ್ಲಿ ವಕ್ಫ್ ಬೋರ್ಡ್ ಸಾಕಷ್ಟು ಸದ್ದು ಮಾಡ್ತಾ ಇದೆ, ರಾಜ್ಯದಲ್ಲಂತೂ ಸಾಕಷ್ಟು ಚರ್ಚೆಯಲ್ಲಿದೆ. ಇನ್ನು ಇತ್ತೀಚೆಗೆ ನಿನ್ನೆ ಮತ್ತು ಮೊನ್ನೆ ಕಲ್ಯಾಣ ಕರ್ನಾಟಕ ಭಾಗದ ಮಠಾಧೀಶರು ರಸ್ತೆಗಿಳಿದು ಸರ್ಕಾರದ ವಿರುದ್ಧ ರಣಕಹಳೆ ಮುಳುಗಿಸಿದ್ದಾರೆ. ಯಾಕೆ ಹೀಗೆ ಅಂತಂದ್ರೆ, ವಕ್ಫ್ ಬೋರ್ಡ್ ವಕ್ರದೃಷ್ಟಿ ರೈತರ ಹೊಲಗಳ ಮೇಲೆ, ಮಠ ಮಂದಿರಗಳ ಮೇಲೆ ಬಿದ್ದಿದೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಇದು ಈ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿದೆ. ಇನ್ನು ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹೇಳಿಕೆಯನ್ನ ನೀಡಿದ್ರು, ಯಾರು ಯಾರಿಗೆ ಯಾವ ಯಾವ ರೈತರಿಗೆ ನೋಟಿಸ್ ಹೋಗಿದೆಯೋ ಅದನ್ನ ಹಿಂದೆ ಪಡೆತಿರ್ತಕ್ಕಂಥ ಕೆಲಸ ಸರ್ಕಾರ ಮಾಡುತ್ತೆ ಅಂತ ರೈತರಿಗೆ ಸಮಾಧಾನವನ್ನ ಮಾಡ್ತಿರ್ತಕ್ಕಂಥ ಕೆಲಸನೂ ಕೂಡ ಮಾಡಿದ್ರು. ಆದ್ರೆ ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಿರಂತರವಾಗಿ ಹೋರಾಟಗಳಾಗ್ತಾ ಇವೆ ವಕ್ಫ್ ಬೋರ್ಡ್ ವಿರುದ್ಧ. ವಕ್ಫ್ ಬೋರ್ಡ್ ಅನ್ನ ಈ ಕೂಡಲೇ ಬಂದ್ ಮಾಡಬೇಕು. ಕೇವಲ ನೀವು ಒಂದು ಸಮುದಾಯಕ್ಕೆ, ಮುಸ್ಲಿಂ ಸಮುದಾಯಕ್ಕೆ ವಕ್ಫ್ ಬೋರ್ಡ್ ನ ಯಾಕೆ ಇಟ್ಟಿದ್ದೀರಿ? ಹಿಂದೂಗಳಿಗಾದ್ರೂ ಕೂಡ ಸನಾತನ ಬೋರ್ಡ್ ಅನ್ನ ಕ್ರಿಯೇಟ್ ಮಾಡ್ರಿ. ನಿನ್ನೆ ಹೋರಾಟದಲ್ಲಿ ಈ ಒಂದು ಕೂಗು ಕೂಡ ಕೇಳಿ ಬಂತು. ಆದ್ರೆ ನಿನ್ನೆ ನಡೆದಿರ್ತಕ್ಕಂಥ ಹೋರಾಟ, ಅಫ್ಜಲ್ಪುರ್ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಒಂದು ಹೋರಾಟ, ಅದರಲ್ಲಿ ಮಾಶಾಳದ ಶ್ರೀ ಸಿದ್ಧಲಿಂಗೇಶ್ವರ ವಿರಕ್ತ ಮಠದ ಪೀಠಾಧಿಪತಿ ಶ್ರೀ ಮರುಳಾರಾಧ್ಯ ಶಿವಾಚಾರ್ಯರು ಮಾತಾಡ್ತಾರೆ.
ಮಾತಾಡ್ತಾ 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 ಏನಪ್ಪಾ ಅಂತ ಕೇಳಿದ್ರೆ ಅಲ್ಲಿರ್ತಕ್ಕಂಥ ನೆರೆದಿದ್ದವರ ಕುರಿತು ಕೆಲವು ಮಾತುಗಳನ್ನ ಹೇಳ್ತಾರೆ. ಅದರಲ್ಲಿ ಕೆಲವು ಪ್ರಚೋದನಕಾರಿ ಹೇಳಿಕೆಗಳು ಇದಾವೆ ಅನ್ನುವ ಆರೋಪ ಕೂಡ ಈ ಸಂದರ್ಭದಲ್ಲಿ ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಅಫ್ಜಲ್ಪುರ್ ಪೊಲೀಸ್ ಠಾಣೆಯಲ್ಲಿ ಅವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ ದಾಖಲಾಗಿದೆ. Section two ninety two, section two ninety nine, section three fifty three ಅಡಿಯಲ್ಲಿ ಅವರ ಮೇಲೆ ಪ್ರಕರಣ ದಾಖಲಾಗಿದೆ. ಈ ಸಂದರ್ಭದಲ್ಲಿ ಇದು ಕೆಲವು ಜನರ ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ಈ ಒಂದು ವಿಚಾರವಾಗಿ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಇಂದು ಬೆಳಗ್ಗೆ ಒಂದು ಹೇಳಿಕೆಯನ್ನ ನೀಡ್ತಾರೆ. ಶ್ರೀಗಳು ಕೇವಲ ಧರ್ಮದ ಉದ್ಧಾರಕ್ಕಾಗಿ, ಧರ್ಮದ ರಕ್ಷಣೆಗಾಗಿ, ರೈತರ ರಕ್ಷಣೆಗಾಗಿ, ದೇಶದ ರಕ್ಷಣೆಗಾಗಿ ಖಡ್ಗವನ್ನ ಹಿಡಿಯುತ್ತೇವೆ, ಪ್ರಾಣವನ್ನ ಕೊಡಲಿಕ್ಕೂ ಸಿದ್ಧ, ಪ್ರಾಣವನ್ನ ಪಡಲಿಕ್ಕೂ ಸಿದ್ಧ ಅಂತ ಹೇಳಿದ್ದಾರೆ. ಇದರಲ್ಲಿ ಏನ್ ಅರ್ಥ ಇದೆ? ಯಾರನ್ನೋ ಶಿಕ್ಷಕವರನ್ನ ಹೊಡಿತೀವಿ ಅಂತ ಏನಾದ್ರು ಹೇಳಿದಾರಾ? ಇಲ್ಲ ತಾನೆ. ಯಾಕೆ ಹಿಂದೂ ಸ್ವಾಮೀಜಿಗಳನ್ನ ಟಾರ್ಗೆಟ್ ಮಾಡಿ ಯಾರು ಕೂಡ ರಸ್ತೆಗೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರದ ಇದು ಷಡ್ಯಂತ್ರ ಅಂತ ನೇರವಾಗಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ದಾರೆ. ಇದಕ್ಕೂ ಮುಂಚೆ ಎಷ್ಟೋ ಸಮುದಾಯದವರು ನಿರಂತರವಾಗಿ ಖಡ್ಗಗಳನ್ನ ರಸ್ತೆ ಮೇಲೆ ಝಳಪಿಸಿದ್ದಾರೆ. ಅದರ ಬಗ್ಗೆ ನೀವು ಕ್ರಮ ಕೈಗೊಂಡಿಲ್ಲ. ಎಷ್ಟೋ ಜನ ರಸ್ತೆ ಮೇಲೆ ಜೀವವನ್ನು ಪಡೆದುಕೊಂಡಿದ್ದಾರೆ. ಅಷ್ಟಾದ್ರೂ ಕೂಡ ಸರ್ಕಾರ ಅವರ ಮೇಲೆ ಎಫ್ I R ಹಾಕಿರ್ತಕ್ಕಂಥ ಧೈರ್ಯ ಮಾಡಲಿಲ್ಲ. ಇವತ್ತು ಧರ್ಮದ ರಕ್ಷಣೆಗಾಗಿ, ಇವತ್ತು ರೈತರ ರಕ್ಷಣೆಗಾಗಿ, ದೇಶದ ರಕ್ಷಣೆಗಾಗಿ ಖಡ್ಗವನ್ನ ಹಿಡೀರಿ, ಪೆನ್ನಿನ ಬದಲು ಖಡ್ಗವನ್ನ ಹಿಡೀರಿ ಅಂತ ಕರೆ ನೀಡಿರ್ತಕ್ಕಂಥ ಶ್ರೀ ಮರುಳಾರಾಧ್ಯ ಶಿವಾಚಾರ್ಯರ ಮೇಲೆ ನೀವು ಎಫ್ I R ಹಾಕ್ತೀರಿ ಅಂತಂದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ನಮ್ಮ ಹೋರಾಟ ಮುಂದುವರಿಯುತ್ತೆ, ಉಗ್ರವಾಗಿರ್ತಕ್ಕಂಥ ಹೋರಾಟ ಮುಂದುವರಿಯುತ್ತೆ ಅಂತ ಪ್ರಮೋದ್ ಮುತಾಲಿಕ್ ಅವರು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ನೋಡಿ, ರಾಜ್ಯದಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆ ಆಗ್ತಾ ಇವೆ ಅಂತ ನೀವು ನೋಡ್ತಾನೆ ಇದ್ದೀರಿ. ಪರ ವಿರೋಧದ ಚರ್ಚೆಗಳಾಗ್ತಾ ಇವೆ. ಇಮಿಡಿಯೇಟ್ಲಿ ಇನ್ನು ಜಮೀರ್ ಅಹಮದ್ ಖಾನ್ ಅವರನ್ನ ಸಾಕಷ್ಟು ಜನ ಘೇರಾವ್ ಹಾಕಿರ್ತಕ್ಕಂಥದ್ದು ಬಹಳ ದೂರ ದಿನಗಳಾಗಿಲ್ಲ, ಅವ್ರಿಗೂ ಕೂಡ ಬಿಸಿ ಮುಟ್ಟಿದೆ. ಇನ್ನು ಅವರು ಬಿಜಾಪುರ ಕಾರ್ಯಕ್ರಮದಲ್ಲಿಯೂ ಕೂಡ ಕೆಲವರನ್ನ ಉದ್ದೇಶಿಸಿ ಸೈತಾನರು ಅನ್ನುವ ಪದವನ್ನು ಕೂಡ ಬಳಸಿದ್ರು. ಆದ್ರೆ ಅವರ ವಿರುದ್ಧ ಯಾವುದೇ ಎಫ್ I R ಆಗಿಲ್ಲ. ಪ್ರಮೋದ್ ಮುತಾಲಿಕ್ ಅವರು ಹೇಳಿರ್ತಕ್ಕಂಥ ಮಾತು, ಅಂತವರ ವಿರುದ್ಧ ಯಾಕೆ ನೀವು ಪ್ರಕರಣ ದಾಖಲಾಗಿಲ್ಲ? ಅಕ್ಬರುದ್ದೀನ್ ಓವೈಸಿ, ಅಸದುದ್ದೀನ್ ಓವೈಸಿ ಅವರು ಮಾತಾಡಬೇಕಿದ್ರೆ ಸೈಲೆಂಟ್ ಆಗಿ ಕೂತ್ಕೋತೀರಿ. ಇಲ್ಲಿ ಒಬ್ಬ ಸ್ವಾಮೀಜಿ ಧರ್ಮದ ರಕ್ಷಣೆಗಾಗಿ ನಿಂತ್ರೆ ಕೆಲವು ಮಾತುಗಳನ್ನ ಸಹಿಸಿಕೊಳ್ಳಕ್ಕಾಗೋದಿಲ್ಲ ನಿಮಗೆ ಅಂತ ನೇರವಾಗಿ ಸರ್ಕಾರವನ್ನ ಈ ಸಂದರ್ಭದಲ್ಲಿ ಟಾರ್ಗೆಟ್ ಮಾಡಿದ್ದಾರೆ. ಆದ್ರೆ ಒಂದ್ ವೇಳೆ ಅವರ ಮೇಲೆ ಹಾಕಿರ್ತಕ್ಕಂಥ ಪ್ರಕರಣವನ್ನ ಕೈ ಬಿಡದೆ ಹೋದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅನ್ನುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ಅಷ್ಟೇ ಅಲ್ಲ, Kalyan karnataka ಭಾಗದಲ್ಲಿ ವಕ್ಫ್ ಬೋರ್ಡ್ ಸಾಕಷ್ಟು ಸದ್ದು ಮಾಡ್ತಾ ಇದೆ.
ಯಾಕೆ ಅಂತ ಕೇಳಿದ್ರೆ ರೈತರ ಜಮೀನಿನ ಮೇಲೆ ವಕ್ಫ್ ಬೋರ್ಡ್ ವಕ್ರ ದೃಷ್ಟಿ ಬಿದ್ದಿದೆ. ಸಿಕ್ ಸಿಕ್ಕವರ ಆಸ್ತಿಗಳನ್ನ ನೀವು ವಕ್ಫ್ ಬೋರ್ಡ್ ಅಂತ ಹೇರ್ಕೊಂಡು ತಿರುಗಾಡ್ತಾ ಇದ್ದೀರಿ. ಮಠ ಮಂದಿರಗಳು, ಎಷ್ಟೋ ಮಠ ಮಂದಿರಗಳ ಆಸ್ತಿಗಳನ್ನ ಪಹಣಿಯ ಮೇಲೆ ವಕ್ಫ್ ಬೋರ್ಡ್ ಅಂತ ಬಂದಿದೆ. ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಎಲ್ಲ ಆಸ್ತಿಗಳು ನಿಮ್ಮ ನಿಮ್ಮ ನಿಮ್ಮದೇ ಆದ್ರೆ ನಮ್ಮ ಆಸ್ತಿಗಳು ಏನು? ಹ ಇಷ್ಟು ದಿವಸ ಏನ್ ಮಾಡಿದ್ದೀರಿ? ಹೇಗೆ ಮುಸ್ಲಿಮರಿಗಾಗಿ ವಕ್ಫ್ ಬೋರ್ಡ್ ಇದೆನೋ ಹಾಗೆ ಹಿಂದೂಗಳಿಗಾಗೂ ಕೂಡ ಸನಾತನ ಬೋರ್ಡ್ ತೆಗಿಬೇಕು, ಅವರ ರಕ್ಷಣೆಗೂ ಕೂಡ ಒಂದು ಬೋರ್ಡ್ ಬೇಕು ತಾನೇ, ಬೋರ್ಡ್ ಮಾಡ್ರಿ ಅಂತ ಮಠಾಧೀಶರು ರಸ್ತೆಗಿಳಿದಿದ್ದಾರೆ. ಎಷ್ಟೋ ಮಠಾಧೀಶರು ನಿರಂತರವಾಗಿ ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಎಷ್ಟೋ ನಿನ್ನೆ ವಿವಿಧ ಸಂಘಟನೆಗಳಿಂದ ಕಲಬುರಗಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಯ್ತು. ಆದ್ರೆ ಇದು ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಗೊತ್ತಿಲ್ಲ. ಸರ್ಕಾರ ಮತ್ತು ಹೋರಾಟಗಾರರ ಮಧ್ಯೆ, ಮಠಾಧೀಶ್ವರರ ಮಧ್ಯೆ, ರೈತರ ಮಧ್ಯೆ ಯಾವ ರೀತಿಯಾಗಿ ಇದನ್ನ ಸವರಸ್ಗಿಸ್ಕೋತಾರೆ ಅಂತ ಗೊತ್ತಿಲ್ಲ. ಆದ್ರೆ ಸಾಕಷ್ಟು ಜನರಿಗೆ ಒಂದು ಭಯ ಹುಟ್ಟಿದೆ. ನನ್ನ ತಂದೆ ಕಾಲದಿಂದ, ನನ್ನ ತಾತನ ಕಾಲದಿಂದ ನನ್ನ ಹೆಸರಿಗೆ ಇರತಕ್ಕಂತ ಜಮೀನು ಒಂದು ವೇಳೆ ಬೇರೆಯವರ ಹೆಸರಿಗೆ ಆದ್ರೆ ಸಹಜವಾಗಿ ಸಾಕಷ್ಟು ಜನರಿಗೆ ತ್ರಾಸಾಗುತ್ತೆ. ಆದ್ರೆ ಜಮೀರ್ ಅಹಮದ್ ಅವರು ಮೊನ್ನೆ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ನಾವು ಯಾವುದೇ ಕಾರಣಕ್ಕೂ ರೈತರ ಜಮೀನನ್ನ ತೆಗೆದುಕೊಂಡಿಲ್ಲ, ಯಾರು ವಕ್ಫ್ ಬೋರ್ಡ್ ಅನ್ನ ಅನಧಿಕೃತವಾಗಿ ಕಬ್ಜಾ ಮಾಡ್ಕೊಂಡಿದ್ದಾರೋ ಅದು ಪ್ರತಿಶತವಾಗಿ ನೈಂಟಿ ಪ್ರತಿಶತ ತೊಂಬತ್ತು ಪ್ರತಿಶತ ಮುಸಲ್ಮಾನರೇ ಇದ್ದಾರೆ, ಅಂತವರ ಆಸ್ತಿಗಳನ್ನ ನಾವು ನಮ್ಮ ವ್ಯಾಪ್ತಿಗೆ ತೆಗೆದುಕೊಳ್ತಾ ಇದ್ದೀವಿ. ಯಾವ ರೈತರ ಆಸ್ತಿಯನ್ನು ನಾವು ತೆಗೆದುಕೊಳ್ಳೋದಿಲ್ಲ, ತೆಗೆದುಕೊಳ್ತಾ ಇಲ್ಲ. ಬಿಜೆಪಿಯವರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ರು. ಆದ್ರೆ ಇದರಲ್ಲಿ ವಾಸ್ತವ ಬೇರೆ ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗ್ತಾ ಇದೆ. ರೈತರ ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ. ಮಠಾಧೀಶರು ರಸ್ತೆಗೆ ಬರ್ತಾರೆ ಅಂತಂದ್ರೆ ಅವ್ರಿಗೂ ಕೂಡ ಆಕ್ರೋಶ ವ್ಯಕ್ತಪಡಿಸ್ಲಿಕ್ಕೆ ಅವರು ರಸ್ತೆಗೆ ಬಂದು ಇಳಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ಇದನ್ನ ಹ್ಯಾಂಡಲ್ ಮಾಡ್ತಾರೆ, ರೈತರಿಗೆ ನ್ಯಾಯ ಕೊಡಿಸ್ತಾರಾ, ಮಠಗಳಿಗೆ ನ್ಯಾಯ ಕೊಡಿಸ್ತಾರಾ, ಅಥವಾ ಎಲ್ಲವೂ ಕೂಡ ಅವರು ಆಡಿದಂಗೆ ಕುಣಿತಾರ ಅಂತ ಸಾರ್ವಜನಿಕರು ಮಾತಾಡ್ಕೊಳ್ತಾ ಇದ್ದಾರೆ. ಸೊ ಶ್ರೀ ಮರುಳಾರಾಧ್ಯ ಶಿವಾಚಾರ್ಯರ ಮೇಲೆ ಹಾಕಿರ್ತಕ್ಕಂಥ ಎಫ್ ಐ ಆರ್ ಅನ್ನ ಹಿಂದ್ ಹಿಂದೆ ಪಡೀತಾರ ಸರ್ಕಾರ, ಅಥವಾ ಮತ್ತೆ ಹೋರಾಟದ ಹಾದಿಗೆ ನಾಂದಿಯನ್ನ ಹಾಡುತ್ತಾ ಅಂತ ಕಾದು ನೋಡ್ಬೇಕಾಗಿದೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.